ಕುಶಾಲನಗರದ ಬಡಾವಣೆಯೊಂದರಲ್ಲಿ ನಿಧಾನಗತಿಯ ರಸ್ತೆ ಕಾಮಗಾರಿಯಿಂದ ಉಂಟಾಗ್ತಿರುವ ಸಮಸ್ಯೆಗಳ ಬಗ್ಗೆ ಚಿತ್ತಾರ ವಾಹಿನಿಯಲ್ಲಿ ಸುದ್ದಿ ಬಿತ್ತರಗೊಳ್ತಿದ್ದಂತೆ ಎಚ್ಚೆತ್ತುಕೊಂಡ ಗುತ್ತಿಗೆದಾರ ಕೆಲಸ ಪೂರ್ಣಗೊಳಿಸಿದ್ದಾರೆ. ಕುಶಾಲನಗರದ ಹೃದಯ ಭಾಗದಲ್ಲಿರುವ ಇಂದಿರಾ ಬಡಾವಣೆಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಕಾಮಗಾರಿ ಆಮೆಗತಿಯಲ್ಲಿ ಸಾಗ್ತಿತ್ತು. ಗುತ್ತಿಗೆದಾರನ ನಿರ್ಲಕ್ಷ್ಯ, ಬೇಜವಾಬ್ದಾರಿಯಿಂದ ರಸ್ತೆ ಕಾಮಗಾರಿ ಆರಂಭಗೊಂಡು ಹದಿನೈದು ದಿನಗಳು ಕಳೆದರೂ ಪೂರ್ಣಗೊಂಡಿರಲಿಲ್ಲ. ಅಪೂರ್ಣ ಕಾಮಗಾರಿಯಿಂದಾಗಿ ಸ್ಥಳೀಯರು, ಸಾರ್ವಜನಿಕರು ನಡೆದಾಡಲು ಹಾಗೂ ವಾಹನ ಸಂಚಾರಕ್ಕೆ ಸಮಸ್ಯೆಯಾಗಿತ್ತು. ಇದರಿಂದ ಆಕ್ರೋಶಗೊಂಡಿದ್ದ ಸಾರ್ವಜನಿಕರು ಪ್ರತಿಭಟನೆಯ ಎಚ್ಚರಿಕೆ ನೀಡಿದ್ದರು. ಈ ಕುರಿತು ಚಿತ್ತಾರ ವಾಹಿನಿಯಲ್ಲಿ ಸುದ್ದಿ ಪ್ರಸಾರವಾಗ್ತಿದ್ದಂತೆ ಗುತ್ತಿಗೆದಾರ ಎಚ್ಚೆತ್ತುಕೊಂಡಿದ್ದಾರೆ. ತ್ವರಿತವಾಗಿ ಕಾಮಗಾರಿ ಪೂರ್ಣಗೊಳಿಸಿ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇದು ಚಿತ್ತಾರ ವರದಿಯ ಫಲಶ್ರುತಿಯಾಗಿದ್ದು, ಸ್ಥಳೀಯರು ಚಿತ್ತಾರಕ್ಕೆ ಧನ್ಯವಾದ ಸಲ್ಲಿಸಿದ್ದಾರೆ.
ಏನಿವತ್ತು ನಾವು ನಿಂತಿದ್ವಿ, ಈ ರಸ್ತೆ ಕುಶಾಲನಗರ ಹೃದಯ ಭಾಗದಿಂದ ಇಂದಿರಾಬಣ ನಿವಾಸ ಇಂದಿರಾಬಣ ಕಲ್ಪಿಸುವಂಥ ರಸ್ತೆ ಆಗಿದೆ. ಇಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಈ ರಸ್ತೆ ಕುಸಿದು ಒಂದು ಮೂರ್ನಾಲ್ಕು ವರ್ಷದಿಂದ ಭಾಳಷ್ಟು ಸಾರ್ವಜನಿಕ ಓಡಾಡಲಿಕ್ಕೆ ತೊಂದರೆ ಆಗ್ತಿತ್ತು. ಮತ್ತು ವಾಹನಚಾರರು ಕೂಡ ಬೈಕ್ ಕೆಲವರು ಬಿದ್ದು ಅವರಿಗೆ ಏಟಾಗಿದ್ದಂಥ ನಿದರ್ಶನಗಳು ಕೂಡ ನಮ್ಮ ಮುಂದಿದೆ. ಈ ವಿಚಾರವನ್ನು ಸ್ಥಳೀಯ ಪುರಸಭೆಗೆ ನಾವು ಗಮನಕ್ಕೆ ತಂದ ನಂತರ ಇಲ್ಲಿ ಏನು ಕೆಲಸವನ್ನು ಪ್ರಾರಂಭ ಮಾಡಿದರು. ಈ ಕೆಲಸವನ್ನು ಗುತ್ತಿಗೆದಾರರು ಭಾಳ ನಿಧಾನಗತಿ ಆಮಗತಿಯಲ್ಲಿ ಕೆಲಸವನ್ನು ನಡೆಸ್ತಾ ಇದ್ರು. ಈ ವಿಚಾರವನ್ನು ಕುಶಾಲನಗರ ಪುರಸಭೆಯ ಇಂಜಿನಿಯರ್ ಗಮನಕ್ಕೆ ನಾವು ತಂದ್ವಿ. ಅದು ಕೂಡ ಆದರೂ ಕೂಡ ಕೆಲಸ ಭಾಳ ನಿಧಾನಗತಿಯಲ್ಲಿ ಸಾಗ್ತಾ ಇತ್ತು. ಈ ವಿಚಾರವನ್ನು ಸ್ಥಳೀಯ ನಮ್ಮ ಚಿತ್ತಾರ ವಾಹಿನಿಯಲ್ಲಿ ಪ್ರಕಟ ಮಾಡಿದ ನಂತರ ಈ ಒಂದು ಗುತ್ತಿಗೆದಾರರು ಏನಿದ್ದಾರೆ ಆ ಕೆಲಸವನ್ನು ತರಾತುರಿಯಲ್ಲಿ ಏನು ಕೆಲಸವನ್ನು ಮುಗಿಸಿ ಸಾರ್ವಜನಿಕ ಓಡಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದರೆ ಇಲ್ಲಿ ಕಾಮಗಾರಿ ಇನ್ನೂ ಕೂಡ ಪೂರ್ಣ ಆಗಿಲ್ಲ. ಆದಷ್ಟು ಬೇಗ ಈ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಒಂದು ಸುಗಮ ದಾರಿಯನ್ನು ಮಾಡಿಕೊಡ್ಬೇಕು ಅಂತೇಳಿ ನಾವು ಆಗ್ರಹಿಸ್ತೀವಿ. ಹಾಗೆಯೇ ಈ ಕಾಮಗಾರಿಯನ್ನು ಪ್ರಕಟಿಸಿದಂಥ ಚಿತ್ತಾರ ವಾಹಿನಿಗೆ ನಾವು ಇಂದಿರಾ ಬಡಾವಣೆಯ ನಿವಾಸಿಗಳ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದ ಹೇಳಲಿಕ್ಕೆ ಸಲ್ಲಿಸ್ತೇವೆ.
ಆ, ಈಗ ಕೆಲವು ದಿನಗಳ ಹಿಂದೆ ಈ ರಸ್ತೆ ಏನು ನೋಡ್ತಾ ಇದ್ದೀರಾ, ಈ ರಸ್ತೆಯಲ್ಲಿ ಆ, ಕಾಮಗಾರಿ ಬಹಳ ನಿಧಾನಗತಿಯಲ್ಲಿ ಸಾಗ್ತಾ ಇತ್ತು. ಈಗ ಈ ಕಾಮಗಾರಿ ಪೂರ್ಣ ಪ್ರಮಾಣದಲ್ಲಿ ಏನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಕೆಲವು ಕ ಕೆಲಸಗಳು ಬಾಕಿ ಉಳ್ಕೊಂಡಿದೆ. ಲಾಸ್ಟ್ ಟೈಮ್ ಹೇಳ್ದಂಗೆ ಆ, ಏನು ನಿಧಾನ ನಡೀತಿತ್ತು ಕೆಲಸ, ಸ್ಥಳೀಯ ಚಿತ್ತಾರ ವಾಹಿನಿಯಲ್ಲಿ ಈ ಸುದ್ದಿ ಪ್ರಕಟವಾದ ನಂತರ ಬಹಳ ತ್ವರಿತಗತಿಯಲ್ಲಿ ಕೆಲಸ ನಡೆದಿದೆ. ಆ, ಅದು ಇನ್ನೂ ಕೂಡ ಆ, ಚೆನ್ನಾಗಿ ಆಗಬೇಕು ಅಂತ ಈ ಮೂಲಕ ಕೇಳೋಕ್ಕೆ ಇಷ್ಟ.